ಕಿಚ್ಚು ಕಿಚ್ಚು ಕಿಚ್ಚು, ಕಬ್ಬಿನ ಕಿಚ್ಚು ಈಗ ಮಾರ್ಧನಿಸ್ತಾ ಇದೆ. ಕಬ್ಬು ಕಿಚ್ಚಿಗೆ ಬೆಚ್ಚಿದೆ ರಾಜ್ಯ ಸರ್ಕಾರ. ರೈತರ ಸತತ ಹೋರಾಟಕ್ಕೆ ಅಂತೂ ಇಂತೂ ಜಯ ಸಿಕ್ಕಿದೆ. ಆದ್ರೆ ಎಲ್ರಿಗೂ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ನೋಡಿ, ಅನ್ಕೋಬಹುದು ರೈತರು ಹೆಂಗೋ ಖುಷಿ ಆದ್ರಪ್ಪ ನಿನ್ನೆ ನಡೆಸಿದಂತಹ ಪ್ರತಿಭಟನೆಗೆ. ಫೈನಲಿ ಈಗ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ, ರಾಜ್ಯ ಸರ್ಕಾರ ಕೂಡ ಮಣಿದಿದೆ. ರೈತರು ಅಂದುಕೊಂಡಂತೆ ಅವರ ಬೆಂಬಲ ಬೆಲೆಗೆ, ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನೋಡಿ, ಸರ್ಕಾರದಿಂದ 50 ರೂಪಾಯಿ, ಮಾಲೀಕರಿಂದ ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ 50 ರೂಪಾಯಿ ಅಂತ ಈಗಾಗಲೇ ಸರ್ಕಾರ ಘೋಷಣೆಯನ್ನ ಮಾಡಿರುವಂತದ್ದು. ಈಡೇರ್ತಾ ಹಾಗಾದ್ರೆ ಬೇಡಿಕೆ? ಹೋರಾಟವನ್ನ ಕೈಬಿಟ್ರ ರೈತರು? ಕಬ್ಬು ಕಿಚ್ಚಿಗೆ ಬೆಚ್ಚ ಹೋಗ್ಬಿಟ್ಟಿದೆ ರಾಜ್ಯ ಸರ್ಕಾರ. ಒಂಥರ ಹೆಂಗೆ ಅಂತಂದ್ರೆ, ಸತತ 9 ದಿನಗಳಿಂದಲೂ ಕೂಡ ಸರ್ಕಾರ ರೈತರ ಕಿಚ್ಚನ್ನ ಶಮನ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತು. ಆದ್ರೆ ರಾಜ್ಯದ ರೈತರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಬೀದಿ ಬೀದಿಗಳಲ್ಲಿ ಹೋರಾಟವನ್ನ ಮಾಡ್ತಿದ್ದಾರೆ, ಹಾದಿ ಬೀದಿಯಲ್ಲೇ ಅನ್ನವನ್ನ ಬೇಯಿಸ್ಕೊಂಡು ತಿಂತಿದ್ದಾರೆ, ಅಡುಗೆಯನ್ನ ಮಾಡ್ಕೊಂಡು ತಿಂತಾ ಇದ್ದಾರೆ. ಹಗಲು ರಾತ್ರಿ ಎನ್ನದೆ, ಚಳಿ ಮಳೆ ಗಾಳಿ ಅನ್ನದೆ ಹೋರಾಟವನ್ನ ಮಾಡ್ತಾ ಇರುವಂತ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. 9 ದಿನ ನಿನ್ನೆಗೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹೆದ್ದಾರಿಗಳನ್ನ ತಡೆ ಹಿಡಿದು, ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿ, ನಾವು ಬೆಳೆದಂತಹ ಬೆಳೆಗೆ ಕೇಳ್ತಾ ಇರೋದು ಕೇವಲ 3,500 ರೂಪಾಯಿ ಮಾತ್ರ. 3,500 ರೂಪಾಯಿ ದುಡ್ಡು ಹಣವನ್ನ ಕೊಡೋದಕ್ಕಾಗದೇ ಇದ್ರೆ ಏನ್ ಸರ್ಕಾರ ನಡೆಸ್ತೀರಿ ಅಂತ ರಾಜ್ಯದ ರೈತರು ಸರ್ಕಾರಕ್ಕೆ ಚೀಮಾರಿಯನ್ನ ಹಾಕಿದ್ರು. ಹಾಗಾಗಿ ರೈತರ ಸಂಕಷ್ಟವನ್ನ ಎಲ್ಲೋ ಒಂದು ಕಡೆ ಮನಗಂಡಂತಹ ಸರ್ಕಾರ ಈಗ ಕೇವಲ ಒಂದು ಕಡೆ ಕೇವಲ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಮತ್ತೊಂದು ಜಿಲ್ಲೆಗಳಲ್ಲಿ ಈಗಾಗಲೇ ಈ ಬೆಂಬಲ ಬೆಲೆ ಏನ್ ನಿಗದಿ ಮಾಡಿದಾರಲ್ಲ, ಈ ಹಣವನ್ನ ಕೇವಲ ಅಂತಾನೆ ಹೇಳ್ತಿದ್ದಾರೆ. ಕಾರಣ, ಅವ್ರು ಕೇಳಿದ್ದು 3,500, ಇವ್ರು ಹೆಚ್ಚು ಮಾಡಿದ್ದು ಬರೀ 100 ರೂಪಾಯಿ ಮಾತ್ರ. ಅದು ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ 50 ರೂಪಾಯಿ, ಸರ್ಕಾರದಿಂದ ಮತ್ತೊಂದು 50 ರೂಪಾಯಿ. ಹಾಗಾಗಿ ಒಂದ್ ಕಡೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಬೆಂಬಲ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷ BY Vijayendra ಅವರು ಕೂಡ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಸಾಥನ್ನ ಕೊಟ್ಟರು, ಹೋರಾಟದಲ್ಲಿ ಭಾಗಿಯಾದ್ರು. ಹೋರಾಟದಲ್ಲಿ ಭಾಗಿಯಾದ ನಂತರ ಈ ಹೋರಾಟಕ್ಕೆ ಮತ್ತಷ್ಟು ಪುಷ್ಟಿ ಬಂತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವಾಗ ರಾಜ್ಯಾಧ್ಯಕ್ಷ BY Vijayendra ಅವರು ರಾಜ್ಯದ ರೈತರ ಪರವಾಗಿ ಧ್ವನಿಯನ್ನ ಎತ್ತಿದ್ರೋ ಆಗ ಸರ್ಕಾರಕ್ಕೆ ಒಂದು ರೀತಿಯಾದಂತಹ ಆತಂಕ ಶುರುವಾಯಿತು.
ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪುತ್ರ, ಅವರು ಕೂಡ ರೈತರ ಪರವಾಗಿ ಎಷ್ಟೋ ಹೋರಾಟಗಳನ್ನ ಮಾಡಿದ್ದಾರೆ. ರೈತರಿಗೆ ಜಯ ತರುವಂತಹ ಒಂದಷ್ಟು ಘಟನೆಗಳನ್ನ ನಾವು ಗಮನಿಸಿದ್ದೀವಿ. ಸೊ ಅವರ ಪುತ್ರ BY Vijayendra ಅವರು ಪಟ್ಟನ್ನ ಹಿಡಿದಿದ್ದಾರೆ. ರಾಜ್ಯದ ರೈತರಿಗೆ ನ್ಯಾಯವನ್ನ ಒದಗಿಸಿ ಕೊಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದು ಇಲ್ಲಿಗೆ ಶಮನ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರಕ್ಕೂ ಕೂಡ ಗೊತ್ತಾಯ್ತು. ಹಾಗಾಗಿ ತತ್ಕ್ಷಣವೇ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಏನಂತಂದ್ರೆ, ನೋಡಿ, ರಾಜ್ಯದಲ್ಲಿ ಈ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ರಾಜ್ಯದ ರೈತರು ಒಂದು ಪ್ರತಿ ಟನ್ಗೆ 3,500 ರೂಪಾಯಿ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ನಮಗೆ ಅಷ್ಟು ಪೇ ಮಾಡೋದಕ್ಕಾಗೋದಿಲ್ಲ ಅಥವಾ ಅಷ್ಟು ದರ ನಿಗದಿ ಮಾಡೋದಕ್ಕಾಗೋದಿಲ್ಲ, ನಾವು ಹೆಲ್ಪ್ಲೆಸ್, ದಯವಿಟ್ಟು ನಿಮ್ಮ ಸಹಾಯ ಬೇಕಾಗಿದೆ, ನಿಮ್ಮ ಕಾಲಾವಕಾಶ ನಮಗೆ ಅಗತ್ಯ ಇದೆ, ಕಾಲಾವಕಾಶ ಯಾವಾಗ ಕೊಡ್ತೀರಾ ಅಂತ ಹೇಳಿ, ಅಥವಾ ನೀವೇ ರಾಜ್ಯಕ್ಕೆ ಒಂದು ಬಾರಿ ಭೇಟಿಯನ್ನ ಕೊಟ್ಟು ಈ ಕಿಚ್ಚನ್ನ ಶಮನ ಮಾಡುವಂತಹ ಕೆಲಸವನ್ನ ಮಾಡಿದ್ರೆ ಬಹಳ ಉತ್ತಮ ಅಂತ ರಾಜ್ಯದ ರೈತರ ಪರವಾಗಿ ಅಂದ್ರೆ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಉಲ್ಲೇಖ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೀತಾರೆ ಸಿಎಂ ಸಿದ್ದರಾಮಯ್ಯನವರು. ಅಷ್ಟೇ ಅಲ್ಲದೆ ನೀವು ಕೇಂದ್ರದ ನಾಯಕರು ತಂದಿಟ್ಟಂತಹ ತಮಾಷೆಗೆ ಇವತ್ತು ನಾವು ಸಂಕಷ್ಟವನ್ನ ಅನುಭವಿಸಬೇಕಾಗಿದೆ. ಯಾಕಂತಂದ್ರೆ ಮಹಾರಾಷ್ಟ್ರಕ್ಕೆ ಅಂದ್ರೆ ಅಲ್ಲಿ ಬೆಳೆಯುವಂತಹ ಕಬ್ಬಿನ ಬೆಳೆಗೆ 3,600 ರೂಪಾಯಿ ದರವನ್ನ ನಿಗದಿ ಮಾಡಿದ್ದೀರಿ. ಇಲ್ಲಿನ ರೈತರು ಪ್ರಶ್ನೆ ಮಾಡ್ತಿದ್ದಾರೆ, ಮಹಾರಾಷ್ಟ್ರಕ್ಕೆ ಯಾಕೆ 3,600 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಿದ್ದೀರಿ, ನಮ್ಮ ಕರ್ನಾಟಕದ ರೈತರಿಗೆ ಯಾಕೆ ಕೇವಲ 3,200 ರೂಪಾಯಿ ದರವನ್ನ ನಿಗದಿ ಮಾಡಿದ್ದೀರಿ? ನಮಗೂ ಮಹಾರಾಷ್ಟ್ರದ ರೀತಿಯಲ್ಲೇ 3,600 ರೂಪಾಯಿ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೆ ಕೇವಲ 3,500 ರೂಪಾಯಿ ಮಾತ್ರ ದರವನ್ನ ನಿಗದಿ ಮಾಡಿ. ಮಲತಾಯಿ ಧೋರಣೆ ಯಾಕೆ ಮಾಡ್ತಾ ಇದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ ಮಾಡ್ತಾ ಇದ್ದೀರಿ? ಮಹಾರಾಷ್ಟ್ರದ ರೈತರು ಏನ್ ಸ್ಪೆಷಲ್? ಕರ್ನಾಟಕದ ರೈತರು ಹಾಗಾದ್ರೆ ಅಷ್ಟು ಕೀಳ? ಇದು ಸಹಜವಾಗಿಯೇ ಮೂಡುತ್ತೆ, ಎಲ್ರಿಗೂ ಕೂಡ ಸಹಜವಾಗಿ ಮೂಡುತ್ತೆ ಈ ಪ್ರಶ್ನೆ. ಅವರು ರೈತರೇ, ಇವರು ರೈತರೇ, ಅದ್ರಲ್ಲೇನಿದೆ? ಗ್ರೂಪಿಸಮ್ ಏನಾದ್ರೂ ಮಾಡ್ತಾ ಇದ್ದೀರಾ? ಅದರಲ್ಲೂ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಇರುವಂತಹ ಕಾರ್ಖಾನೆಗಳ ಮಾಲೀಕರು ಕೂಡ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. 9 ದಿನಗಳವರೆಗೂ ಕೂಡ ಗುರ್ಲಾಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಅಹೋರಾತ್ರಿ ಧರಣಿಗಳು ನಡೀತಾ ಇದೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಚಿವರೇ ಕಾರ್ಖಾನೆಗಳನ್ನ ಹೊಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು. ಈ ಭಾಗದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ ಅಂದ್ರೂ ಕೂಡ ಸಚಿವ ಸ್ಥಾನ ಸೈಡ್ ಗಿಡಣ ಅಥವಾ ಕಾರ್ಖಾನೆಯ ಮಾಲೀಕರು ಅಂತ ಸೈಡ್ ಗಿಡಣ, ಒಬ್ಬ ಜನಪ್ರತಿನಿಧಿಗಳಾಗಿ ರಾಜ್ಯದಲ್ಲಿ ರೈತರು ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಅವರ ಪರವಾಗಿ ಧ್ವನಿಯನ್ನ ಎತ್ತಾಣ, ಮಾತಾಡೋಣ ಅಂತ ಕಿಂಚಿತ್ತು ಕಾಮನ್ ಸೆನ್ಸ್ ಕೂಡ ಇವ್ರಿಗಿಲ್ಲ ಅಂತಂದ್ರೆ ಇವರನ್ನ ಆಯ್ಕೆ ಮಾಡಿ ನಾವು ತಪ್ಪು ಮಾಡಿದ್ವಿ ಅಂತ ಅನ್ಸೋದು ಸಹಜ.
ಇಲ್ಲಿವರೆಗೂ ಕೂಡ ನೋಡಿ, ಇಲ್ಲಿವರೆಗೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಯಾರೊಬ್ರು ಕೂಡ ಸ್ಟೇಟ್ಮೆಂಟ್ ಕೊಡ್ತಿಲ್ಲ. ಬಟ್ ಇಲ್ಲಿ ನಿರಾಣಿ ಅವರು ಮಾತ್ರ 50 ರೂಪಾಯಿ ಹೆಚ್ಚಿಗೆ ಕೊಟ್ಬಿಟ್ರೆ ನಮಗೆ ಕಷ್ಟ ಆಗ್ಬಿಡುತ್ತೆ, ನಾವು ಫ್ಯಾಕ್ಟ್ರಿಗಳನ್ನ ಮುಚ್ಕೊಂಡು ಹೋಗ್ಬೇಕಾಗುತ್ತೆ, ಎಲ್ಲಿಗೋಗೋಣ ನಾವು ಅಂತ ಕೇಳ್ತಾರೆ. ಕೋಟಿ ಕೋಟಿ ಇದೆ, ಸಾವಿರಾರು ಕೋಟಿಯ ಒಡೆಯರ್ ನೀವು. ಕೇವಲ 50 ರೂಪಾಯಿ ನಿಮ್ಗೆ ಹೆಚ್ಚಾಗಿ ಹೋಗ್ಬಿಡುತ್ತಾ? 50 ರೂಪಾಯಿಂದ ನೀವು ಮನೆ ಕಟ್ತೀರಾ? ಐಷಾರಾಮಿ ಜೀವನವನ್ನ ಮಾಡ್ತಿದ್ದೀರಿ. ಇದೇ ಜನರಿಂದ ನೀವು ಓಟನ್ನ ಪಡ್ಕೊಂಡಿದ್ದೀರಿ. ಇದೇ ರೈತರು ನಿಮ್ಮ ಮನೆ ಬಾಗಿಲಿಗೆ ಬಂದು ನೀವು ಕೂಡ ಇವರ ಮನೆ ಬಾಗಿಲಿಗೆ ಹೋಗಿ ಓಟನ್ನ ತಗೊಂಡಿದ್ದೀರಿ. ಆವಾಗ ಈ ಮಾತುಗಳೆಲ್ಲ ನೆನಪಾಗ್ಲಿಲ್ವಾ? ಕೇವಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿ ಯೋಚನೆ ಮಾಡಬೇಡಿ, ರಾಜ್ಯದ ರೈತರ ಪರವಾಗಿ ನಿಂತ್ಕೊಂಡು ಅಥವಾ ಒಬ್ಬ ಜನಪ್ರತಿನಿಧಿಯಾಗಿ ಮಾತಾಡಿ. ಈಗೆಲ್ಲರೂ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಾವೇನಾದ್ರೂ ಮಾತಾಡಿದ್ರೆ ನಮ್ ಬುಡಕ್ಕೂ ಬಂದ್ಬಿಡುತ್ತೆ, ಮಾತಾಡುವಂತಹ ಅಗತ್ಯತೆನೇ ಇಲ್ಲ, ಸೈಲೆಂಟ್ ಅಸ್ತ್ರವನ್ನ ಬಳಸ್ಕೊಂಡ್ಬಿಡೋಣ ಅಂತ ಸಾಕಷ್ಟು ನಾಯಕರು ಸೈಲೆಂಟ್ ಆಗಿದ್ದಾರೆ. ಬಟ್ ಇಲ್ಲಿ ಮುಖ್ಯವಾಗಿ ನಾವು BY Vijayendra ಅವರನ್ನ ನಿಜವಾಗ್ಲೂ ಕೂಡ ಅವರ ಕಾರ್ಯವೈಖರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕಾಗುತ್ತೆ. ಹುಟ್ಟು ಹಬ್ಬ ಇದ್ರೂ ಕೂಡ don't care. ಹುಟ್ಟು ಹಬ್ಬ ಇದ್ರೆ ರಾಜಕಾರಣಿಗಳು ಹೆಂಗಂತಂದ್ರೆ ಪಬ್ಬು, ಬಾರು, ರೆಸ್ಟೋರೆಂಟು ಅಥವಾ ಫಾರಿನ್ಗೆ ಹೋಗಿ ಬರ್ತ್ಡೇಗಳನ್ನ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಅಥವಾ ಬ್ಯಾನರ್ಗಳನ್ನ ಹಾಕೊಂಡು ದೊಡ್ಡ ದೊಡ್ಡ ಹಾರ ತುರಾಯಿಗಳ ಮುಖಾಂತರ ಕೇಕ್ ಅನ್ನ ಕತ್ತರಿಸುವುದರ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾರೆ. ಆದ್ರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಪುತ್ರ BY Vijayendra ಅವರು ಹುಟ್ಟುಹಬ್ಬ ಇದ್ರೂ ಕೂಡ ರಾಜ್ಯದ ರೈತರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಏನು ಮಾಡ್ಲಿ, ನನಗೆ ಅಗತ್ಯತೆ ಇಲ್ಲ ಅಂತ ಅವರ ಹುಟ್ಟುಹಬ್ಬವನ್ನ ಕ್ಯಾನ್ಸಲ್ ಮಾಡಿ ರಾಜ್ಯದ ರೈತರ ಜೊತೆಯಲ್ಲೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡ್ರು. ಯಾವ ತರ ಅಂತಂದ್ರೆ ಕಬ್ಬು ಬೆಲ್ಲವನ್ನ ನೀಡೋದ್ರ ಮುಖಾಂತರ ಅದೇ ಸಿಹಿ, ಈ ಬಾರಿ ನಾನು ನಿಮ್ಮ ಜೊತೆಯಲ್ಲಿ ಇದ್ದು ಸಿಹಿಯನ್ನ ಉಣಬಡಿಸ್ತೀನಿ, ನೀವು ಕೇಳಿರುವಂತಹ ಬೆಂಬಲ ಬೆಲೆಯನ್ನ ನಿಗದಿಪಡಿಸಿನೇ ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ ಅಂತ ಪಣವನ್ನ ತೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ರಾಜ್ಯ ಸರ್ಕಾರ BY Vijayendra ಅವರ ಮಾತಿಗೆ ಒಂದು ಕಡೆ ಹೂಗುಟ್ಟಿದೆ ಅಂತಾನೆ ಹೇಳ್ಬೋದು. ರಾಜ್ಯದ ರೈತರು ನಡೆಸಿದಂತ ಅಹೋರಾತ್ರಿ ಧರಣಿಗೆ ತಲೆ ಬಾಗಿದೆ ಅಂತಲೂ ಕೂಡ ಹೇಳ್ಬೋದು. ಏನೇ ಆಗಿರ್ಬೋದು, ಇವತ್ತು ರಾಜ್ಯದಲ್ಲಿ ಒಂದು ಕಡೆ ಸಾಕಷ್ಟು ರೈತರು ಖುಷಿಯಾಗಿದ್ದಾರೆ, ಕೆಲವೊಂದಷ್ಟು ರೈತರು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡಿ, ಹಾಗಾಗಿ ತಣ್ಣಗಾಗ್ತಾನೆ ಇಲ್ಲ ಕಬ್ಬಿನ ಕಿಚ್ಚು, ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನ ಪರಿಸ್ಥಿತಿಯತ್ತ ಹೋಗ್ತಾ ಇದೆ. ಕಬ್ಬು ಬೆಳೆಗಾರರು ಕೇಳಿದ್ದೇನು ಅಂತ ನೋಡೋದಾದ್ರೆ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದುಡ್ಡು ಬೇಕು ನಮಗೆ ಅಂತ ಕೇಳಿದ್ದಾರೆ. ಪ್ರತಿ ಟನ್ಗೆ ನಾವು ಕೇಳ್ತಾ ಇರೋದು 3,500 ರೂಪಾಯಿ ಹಣ ಅಷ್ಟೇ, ಅದಕ್ಕೂ ಮೇಲೆ ಬೇಡ, ಅದಕ್ಕೂ ಕೆಳಗೂ ಬೇಡ, ನಮಗೆ ಈಕ್ವಲ್ ಆಗಿ ಕೊಡಿ ಅಂತ ಕೇಳ್ತಿದ್ದಾರೆ. ಕಟಾವು ಸಾಗಣೆ ವೆಚ್ಚವನ್ನ ಇಳಿಸಬೇಕಾಗುತ್ತೆ. ಕಟಾವು ಮಾಡಿಸಿರ್ತೀವಿ ನಾವು, ಕೂಲಿಗಾರರಿಗೆ ಅಷ್ಟು ಹಣವನ್ನ ಕೊಟ್ಟಿರ್ತೀವಿ, ಅದರಲ್ಲೇ ನಮಗೆ ಹಣ ವ್ಯಯ ಆಗೋಗ್ಬಿಡುತ್ತೆ. ನಾವು ಏನು ಕಬ್ಬಿಗೆ ಹಾಕಿರುವಂತಹ ಹಣ ಕೂಡ ನಮಗೆ ಕೈ ಸೇರೋದಿಲ್ಲ. ದಯವಿಟ್ಟು ಕಟಾವು ಸಾಗಣೆ ವೆಚ್ಚವನ್ನು ಕೂಡ ಕಡಿಮೆ ಮಾಡಿ.
ಕಬ್ಬು ಕೊಟ್ಟ 15 ದಿನದಲ್ಲಿ ನಮಗೆ ಹಣ ಬಂದ್ಬಿಡ್ಬೇಕು. ಹೆಂಗೆ ಅಂತಂದ್ರೆ ಈ ಮಿಡಲ್ ಮ್ಯಾನ್ಗಳಿರ್ತಾರೆ, ಮಧ್ಯವರ್ತಿಗಳಿರ್ತಾರೆ, ಕಬ್ಬು ತಗೊಂಡು ಹೋಗ್ತಾರೆ, ಕಾರ್ಖಾನೆಗೆ ಹಾಕ್ತಾರೆ, 15 ದಿನ ಅಲ್ಲ ಒಂದೆರಡು ತಿಂಗಳು 3 ತಿಂಗಳಾದ್ರೂ ಕೂಡ ಹಣವನ್ನ ಸಂದಾಯ ಮಾಡೋದೇ ಇಲ್ಲ. ಇನ್ನೆಲ್ಲಿ ಬೆಳೆದಿರೋ ದುಡ್ಡು ಕೈಗೆ ಬರೋದು, ಅದೇನೋ ಹೇಳ್ತಾರಲ್ಲ, ಕೈಗೆ ಬಂತದ್ದು ಬಾಯಿಗೆ ಬರ್ಲಿಲ್ಲ ಅನ್ನೋ ಪರಿಸ್ಥಿತಿ ಎಷ್ಟೋ ರೈತರು ಈಗಲೂ ಕೂಡ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ತೂಕದ ಮೋಸ ತಪ್ಪಿಸ್ಬೇಕು. ಎಲ್ಲೋ ತಗೊಂಡು ಹೋಗ್ತಾರೆ, ತೂಕವನ್ನ ಹಾಕ್ತಾರೆ, 1 ಟನ್ನೋ ಅಥವಾ 2 ಟನ್ನೋ ಇತ್ತು ಅಂತಂದ್ರೆ ಕಡಿಮೆ ಲೆಕ್ಕ ಬರೆದು ಇಷ್ಟೇ ಬಂದಿರೋದು ಅಂತ ಹೇಳ್ತಾರೆ. ಪಾಪ ರೈತ ಏನ್ ಮಾಡಕ್ ತಾನೇ ಸಾಧ್ಯ? ನೋಡೋದಕ್ಕಾಗಲ್ಲ ಅಥವಾ ಪ್ರಶ್ನೆ ಮಾಡೋದಕ್ಕೂ ಆಗುದಿಲ್ಲ. ಪ್ರಶ್ನೆ ಮಾಡಿದ್ರೆ ನಿಮ್ಮ ಕಬ್ಬೇ ಬೇಡ ನಮ್ಗೆ, ಬೇರೆ ಕಡೆ ಎಲ್ಲಾದ್ರೂ ಹೋಗಿ ತಗೊಂಡ್ ಕೊಡಿ ಅಂತ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ರೈತರು ಎದುರ್ಕೊಂಡು ಎಷ್ಟೋ ಆಗಿದ್ದಾಯ್ತು ಕೊಡಪ್ಪ ಆಯ್ತು ಅಂತ ಸುಮ್ಮನೆ ಆಗ್ತಾರೆ. ಇನ್ನು ದಿನಕ್ಕೆ 12 ಗಂಟೆ ವಿದ್ಯುತ್ ಪೂರೈಕೆ ಆಗ್ಬೇಕಾಗಿದೆ. ಸೊ ಈಗ ರಾಜ್ಯದಲ್ಲಿ ಒಂದು ಕಡೆ ಗೃಹ ಜ್ಯೋತಿ ಕೂಡ ಉತ್ತಮ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಬಟ್ 12 ಗಂಟೆ ವಿದ್ಯುತ್ ಕೊಡ್ಲೇಬೇಕು ಅಂತ ಆಗ್ರಹವನ್ನ ಮಾಡ್ತಿದ್ದಾರೆ. ಬಟ್ ರಾಜ್ಯ ಸರ್ಕಾರನೇ ಇದಕ್ಕೆ ಸ್ಪಂದನೆ ಮಾಡಬೇಕಾಗಿದೆ. ಇನ್ನು ಸಕ್ಕರೆ ಆಯುಕ್ತರ ಕಚೇರಿಯನ್ನ ಸ್ಥಾಪನೆ ಮಾಡಬೇಕಾಗಿದೆ. ನೋಡಿ, ಸಕ್ಕರೆ ಆಯುಕ್ತರ ಕಚೇರಿ ಕೂಡ ನಿರ್ಮಾಣ ಆಗ್ಬೇಕು. ಯಾಕಂತಂದ್ರೆ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ಅಷ್ಟೇ ಅಲ್ಲದೆ ರೈತರು ಯಾವ ರೀತಿಯಾದಂತಹ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಏನೇನೆಲ್ಲ ಧೋರಣೆಗಳಾಗ್ತಾ ಇದೆ ಅನ್ನೋದನ್ನ ತಿಳ್ಕೋಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ಕಚೇರಿ ಇರಬೇಕು. ಆ ಕಚೇರಿಯಲ್ಲಿ ಆಯುಕ್ತರು ಕೂಡ ಇರಬೇಕು, ಆಯುಕ್ತರ ಹತ್ರ ಮಾತಾಡ್ಬೇಕು, ಅವ್ರ ಹತ್ರ ಎಲ್ಲ ಅಪ್ಡೇಟ್ಸ್ ಗಳನ್ನ ನೀಡಬೇಕು ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಸಕ್ಕರೆ ಆಯುಕ್ತರ ಕಚೇರಿಯನ್ನ ನಿರ್ಮಾಣ ಮಾಡುತ್ತಾ ಇಲ್ವಾ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ.